ಒಂದು ಟೈಮಿಗೆ ಎಷ್ಟು ಬೇಕಾಗುತ್ತೆ ಅಂತೇಳಿ ನಾನು ತೋರಿಸ್ಕೊಡ್ತೀನಿ. ಹೊಗೆ ಹೊಗೆ ವಾಹ್ ವಾ ವಾ ವಾ. ಇದು ಇದು ನಮ್ಮ ಒಂದು ಸನಾತನ ಧರ್ಮದ ಮೂಲ ಉದ್ದೇಶ ಇದು. ನಮಸ್ಕಾರ. ಆಸರೆ ವೃದ್ಧಾಶ್ರಮದ ಹಿರಿಯ ಜೀವಿಗಳಿಗೆ ಒಂದು ಟೈಮಿಗೆ ಎಷ್ಟು ಬೇಕಾಗುತ್ತೆ ಅಂತೇಳಿ ಬೇಕೇ ಬೇಕು. ಮತ್ತು ವೃದ್ಧಾಶ್ರಮ ಅಲ್ವಾ, ಅಲ್ಲಿ ಏನು ಕೊಡ್ತಾರೆ, ಏನು ಹೊಟ್ಟೆ ತುಂಬ ಕೊಡ್ತಾರಾ ಇಲ್ವಾ ಅನ್ನೋದು ಬಹಳ ಜನಕ್ಕೆ ಡೌಟ್ ಇರುತ್ತೆ. ಆ ಕಾರಣಕ್ಕೆ ಇವತ್ತು ತೋರಿಸ್ತದೆ ನೋಡಿ. ಚಿಕನ್ ಫ್ರೈ ನಾವು ಮನೆಯಲ್ಲೂ ಅಷ್ಟು ಮಾಡಲ್ಲ ನೋಡಿ. ಇಷ್ಟು ದಪ್ಪ ಒಂದೊಂದು ಎರಡು ಪೀಸ್ ಬೇಕು ಒಬ್ಬೊಬ್ರಿಗಾದರೂ ನೋಡಿ. ನಮ್ಮಲ್ಲಿ ಯಾವಾಗೂ ಅಡುಗೆ ಆದ ನಂತರ ನಾನಾಗಲಿ ಅಥವಾ ನನ್ನ ಮಿಸ್ಸಸ್ ಆಗಲಿ ಬಂದು ಚೆಕ್ ಮಾಡಿ ತಿಂದೇ ಅವ್ರಿಗೆ ಕೊಡೋಂಥದ್ದು. ನಾವು ಅದಕ್ಕೋಸ್ಕರನೇ ಎಲ್ಲೂ ನಿರ್ಗತಿಕರು ಅಂತ ಹೆಸರು ಯೂಸ್ ಮಾಡಲ್ಲ, ದೇವರ ಮಕ್ಕಳು ಅಂತೇಳಿ. ನೋಡಿ ಮೊಟ್ಟೆ. ಹಾಂ, thank you. ಅವರು ಊಟ ಮಾಡೋದನ್ನು ನಾನು ತೋರಿಸ್ತೀನಿ. ಹೊಗೆ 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 ವಾಹ್ ವಾ ವಾ ವಾ. ಬೇಬೆ ತುಂಬಿ
చిన్న బేసన్ బేసన్
ಬನ್ನಿ. ಇವತ್ತು ಪ್ರವೀಣ ತಗ ತಗ ತಗದು ತಗ ಇದು ತೆಗಿಬೇಕಿದ್ನ. ತಗ ಚಿಕನ್ ತಗ ಚಿಕನ್ ತಗದು. ನಾರಾಯಣ್ ಇದು ಬನ್ನಿ. ನಮಸ್ತೆ ಕೋಟೆ. ಇನ್ನೊಂದು ಬೇಕಾ? ಹಾಂ ಹಾಂ ನಮಸ್ತೆ.
ಪ್ರಿಯಾ, ಚಿಕನ್ ತಿಂತಿ? ಚಿಕನ್ ತಿಂತೀಯಾ? ಹಾಂ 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 ತಿನ್ನಲ್ಲ? ಹಾಂ ಹಾಂ ಯಾರಿದು? ನಾರಾಯಣದಲ್ವ? ನೀನು non veg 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 ಸಾಕು.
తర్వాత తింటేసుకో.
ಲಕ್ಷ್ಮೀ
ಏನಣ್ಣ?
ತಗ ನೋಡು, ಊಟ ನೋಡು,
ಸಾಕು.
ಸುಡ್ತಾ ಇದೆ ಅಮ್ಮ ನೋಡಿ.
ಸ್ವಲ್ಪ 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 ಸ್ವಲ್ಪ.
ಹಾಂ ಅಲ್ಲಿ ನೋಡು. ಹಾಂ ಕೋಟ
ಹೆಂಗಣ್ಣ?
ಸುಡು.
సూపర్ ఉందన్న.
ಏಯ್
సారీ అన్న, సారీ.
ತಂತಾವ?
అట్లే.
ಹಾಂ ಹ್ಞೂ ಉಂಡು ವಸ್ತಾನ ಸರ್ ನೋಡಿ.
ನೋಡ್ತೀನಿ ಸರ್, ತಿನ್ಸಿ ನೋಡ್ತೀನಿ.
ಅಲ್ಲ ನೋಡಿ ನೋಡಿ ನೋಡಿ, ಸಾಕ? ಇನ್ನು ಹಾಕ್ಲಾ? ತಿನ್ಬೇಕು. ಆ ನಾಗರಾಜು ನಮಸ್ತೆ. ನೋಡು, ಸಾಕಮ್ಮ. ಎಷ್ಟೋ ಜನ ವಿಡಿಯೋಗಳಲ್ಲಿ ನೀವು ಯಜಮಾನರನ್ನ ನಿಲ್ಲಿಸ್ತೀರಾ, ಕೈ ಮುಗಿಸ್ತೀರಾ ಅಂತ ಹೇಳ್ತಾರೆ. ಅದಕ್ಕೆ ನಾನು ಒಂದು ಉತ್ತರ ಕೊಡ್ತೀನಿ, ಕಾರಣನೂ ಕೊಡ್ತೀನಿ. ನಾವು ಇಲ್ಲಿಗೆ ಊಟ ತಂದು ಕೊಡೋದು ಹಲವಾರು ಜನ ಯಾರೋ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡ್ತಿರ್ತಕ್ಕಂತಾರೆ. ಅಂಥವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು. ಅನ್ನದಾತೋ ಸುಖಿ ಭವ ಅನ್ನೋ ಒಂದು ಕಾರಣಕ್ಕೆ. ಹಾಗೆ ನಮ್ಮ ಸನಾತನ ಧರ್ಮದಲ್ಲಿ ಊಟ ಮಾಡಬೇಕಾದ್ರೆ ಒಂದು ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಅಭ್ಯಾಸ ಇರುತ್ತೆ, ಅದನ್ನು ನಾವು ಪಾಲಿಸ್ತಾ ಇದ್ದೀವಿ ಅಷ್ಟೇ. ಅದನ್ನು ಯಾವ ರೀತಿ ನಾವು ಪ್ರಾರ್ಥನೆ ಮಾಡ್ತೀವಿ, ಅನ್ನ ಕೊಟ್ಟಂಥವನಿಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸ್ತೀವಿ ನಾವು ಅಂತೇಳಿ ತೋರಿಸ್ಕೊಡ್ತೀನಿ. ಮಾಸ್ಟ್ರೇ, ಪ್ರಾರ್ಥನೆ ಸ್ಟಾರ್ಟ್ ಮಾಡಿ.
Yes sir.
ಇರಲಿ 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 ಇರಲಿ, ಮಾಸ್ಟ್ರಿಗೆ ಗೊತ್ತಾಗಲಿಲ್ಲ. ಹಾಂ ಹಾಂ ಮಾಡಿ.
ಎದ್ದೇಳಿ. ವೀರ್ಯಂ ಕರವಾವಹೈ ತೇಜಸ್ವಿನ ವದೀತಮಸ್ತು ಮಹಾವಿದ್ವಿ ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತ ಸುಖೀ ಭವ, ಅನ್ನದಾತ ಸುಖೀ ಭವ, ಅನ್ನದಾತ ಸುಖೀ ಭವ.
ಇದು ಇದು ನಮ್ಮ ಒಂದು ಸನಾತನ ಧರ್ಮದ ಮೂಲ ಉದ್ದೇಶ ಇದು. ಇದನ್ನು ನಾವು ಪಾಲಿಸ್ಕೊಂಡು ಬಂದಿದ್ದೀವಿ. ಯಾರೇನೋ ಮಾತಾಡ್ತಾರೆ ಅಂತೇಳಿ ನಾವು ಅದನ್ನೆಲ್ಲ ಇದು ಮಾಡೋಕ್ಕಾಗಲ್ಲ. ಆದರೆ ಅನ್ನದೋತೋ ಸುಖಿ ಭವ ಅನ್ನೋದಿದೆಯಲ್ಲ, ಅದು ಒಂದು ಒಳ್ಳೆಯ ಕಾರ್ಯ, ಅದು ನಡ್ಸ್ಕೊಂಬರ್ತಾ ಇದ್ದೀವಿ ಅಷ್ಟೇ. ನೋಡಿ, ನಮ್ಮ ಲಕ್ಷ್ಮಮ್ಮ ಸೀನಿಯರ್ ಮೋಸ್ಟ್. ಎಷ್ಟು ವರ್ಷ ಆಯ್ತಮ್ಮ?
ನಾನು ಬಂದು ತುಂಬ ವರ್ಷ ಆಯ್ತಣ್ಣ.
ತುಂಬ ವರ್ಷ ಆಯ್ತು. ಊಟ ಹೆಂಗಿದೆ?
ಚೆನ್ನಾಗೈತಣ್ಣ, ಸೂಪರ್ ಆಗೈತೆ.
ಸೂಪರಾಗಿದೆ. ನಿಮ್ಮ ಅಪ್ಪ ಅಮ್ಮ ಎಲ್ಲಿ?
ನಮ್ಮ ಅಪ್ಪ ನಾವು ನಾವೇ ಕಣ ವರ್ಷ ಆಯ್ತು.
ಮತ್ತು ನಾವ್ಯಾರು?
ನೀವು ಅಪ್ಪ ಅಮ್ಮನೇ.
ಓಕೆ, ಊಟ ಮಾಡು. ಇವರು ನಮ್ಮ ಸೀನಿಯರ್ಸ್ಟ್ ಮೋಸ್ಟ್ ಮಾಸ್ಟ್ರು. ಇರ್ಲಿ ಇರ್ಲಿ ಕುರಿ ಮಾಸ್ಟರ್. ಇಲ್ಲಿಗೆ ಹಿರಿಯ ಜೀವಿಗಳು ಇವರೇ ಈಗ ಸದ್ಯಕ್ಕೆ. ಮಾಸ್ಟ್ರಿಗೆ ಮೊಟ್ಟೆ ಕೊಡ್ರಪ್ಪ ಇನ್ನೊಂದು ಪಾಪ.
काम सब बाकी करने का बहुत काम है अपना घर का काम।
ನೀವು ಮಟನ್ ತಿನ್ನಲ್ಲ ಸಿದ್ದು? ತಿಂದು ನೀ ಏನಪ್ಪ ನೀನು? ಏ, ನೀ ಮಟನ್ ತಿನ್ನಲ್ವಾ? ಹಾಂ, ಚೆನ್ನಾಗಿದೆಯಾ? ಇಲ್ಲ ಇಲ್ಲ, ಒಂದು ನಿಮಿಷ.
ಇನ್ನುವಾ?
ಹ್ಞೂ, ನಮ್ಮಲ್ಲಿ ಎಲ್ಲರೂ ಒಂದೇ ಥರ ಇರ್ತದೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಇವರು ಎಲ್ಲ ಮಾನಸಿಕ ಅಸ್ವಸ್ಥತೆಯಿಂದಿರೋರು, ಕಣ್ಣು ಕಾಣದಿರೋರು. ಹ್ಞೂ, ಮೊಸರು ಬಜ್ಜಿ ಅಂತ ಕೊಡಿ. ಹಾಂ, ನೋಡಿ ಈ ಥರ ಕೊಟ. ಹಾಂ, ನೋಡಿ ಈ ಥರ ಎಲ್ಲೆಲ್ಲಿಂದ ಬಂದಿದ್ದಾರೋ ಏನೋ ಒಂದು ಗೊತ್ತಿರಲ್ಲ. ನೋಡಿ, ಈ ವೈಗೆ ಕಣ್ಣು ಕಾಣಲ್ಲ ಇದು. ಹ್ಞೂ ಅಣ್ಣ, ಚೆನ್ನಾಗಿದೆ ಊಟ?
ಐತಣ್ಣ, ಸಾಕು ಸಾಕು ಪುರಾತನ ಶಿವನ ವ್ಯವಹಾರ
ಹಾಂ, ದೇವರು
ಎಲ್ಲ ಅವ್ರದ್ದೇ.
ತುಂಬ ಊಟ ಮಾಡಿ. ಹ್ಞೂ, ಇವನ್ ಈ ವ್ಯಕ್ತಿ ತಮಿಳ್ನಾಡು ಪಾಪ. ಸರ್, ನಿಮ್ಮದು ಯಾವ ಊರು?
ಪಾಂಡಿಚೇರಿ.
ಇವರು ಪಾಂಡಿಚೇರಿ. ನಾಗರಾಜು ಶಿರಾ ಅಲ್ಲ, ನಾಗರಾಜು ಕಣ್ ಕಾಣಲ್ಲ. ಇವರು ಬಾಂಗ್ಲಾದೇಶ್. ಗೋವಿಂದ. ಶೇವ್ ನೀವು ಮಾಡ್ಕೊತಿದ್ದೀರಾ? ಮಾಡ್ತಾರಾ? ನೋಡಿ. ಹಾಂ, ಅಚ್ಚ, ಹಾಂ ಹಾಂ ಹಾಂ, ಯಾದ್ಮಿ ಓಕೆ ಓಕೆ. ನೋಡಿ ಈ ಥರ. ಹ್ಞೂ, thank you. Anyway, ಈ ಒಂದು ವಿಡಿಯೋ ಮಾಡೋಕ್ಕೆ ಉದ್ದೇಶ ಪ್ರಚಾರಕ್ಕಂತಲ್ಲ, ಇದು ಪ್ರೇರಣೆಗಾಗಿ. ನಾವೇನೋ ಅಲ್ಲಿ ಕಡ್ದು ಕಟಾಕ್ತಿದ್ದೀವಿ ಅಂತಲ್ಲ, ನಿಮ್ಮಂಥವ್ರು ಯಾರೋ ಒಬ್ಬರು ಸಪೋರ್ಟ್ ಮಾಡ್ತಾರೆ, ನಾವು ನಡೆಸ್ತಾ ಇದೀವಿ ಅಷ್ಟೇ. ಅದು ಬಿಟ್ಟರೆ ಇದನ್ನು ಪ್ರಚಾರಕ್ಕೆ ಬಳಸ್ಕೋಬೇಕು, ಇದರಿಂದ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಏನಲ್ಲ. ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆಸರೆಗೆ ಸಹಾಯ ಮಾಡ್ತಿದ್ದೀರಾ ಅವರೆಲ್ಲರಿಗೂ ಈ ವಿಡಿಯೋ ಮೂಲಕ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you. ಏನು ಆಶ್ರಮದ ಬಗ್ಗೆ ಇರತಕ್ಕಂಥ ಒಂದು ಅಪನಂಬಿಕೆ ಅಥವಾ ಕೆಟ್ಟದಾಗಿ ಇರುತ್ತೆ ಅನ್ನೋದನ್ನು ನಾನು ತೋರಿಸ್ಕೊಡ್ಬೇಕಾಗಿತ್ತು ಅಷ್ಟೇ. Thank you sir, thank you, thank you. ಮತ್ತೊಮ್ಮೆ ಬರ್ತೀನಿ.